ಸಾಂಬಾರ್ ಕಡುಬು ಮಾಡುವ ವಿಧಾನ: ಇದಕ್ಕೆ ಗೋಧಿ ಹಿಟ್ಟು, ಅದರಲ್ಲಿ ಸ್ವಲ್ಪ ಉಪ್ಪು ಖಾರ ಹಾಕಿಬಿಟ್ಟು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು. ನೀರು ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ನಾನು ಗಟ್ಟಿಯಾಗಿ ಕಲಿಸ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಹೆಸರೇ ಹೇಳುವಂತೆ ಸಾಂಬಾರು ಕಡುಬು, ಇದಕ್ಕೆ ಸಾಂಬಾರು ಬೇಕು, ಇದಕ್ಕೆ ಇದರೊಳಗೆ ಕಡುಬನ್ನು ಹಾಕಿಬಿಟ್ಟು ಮಾಡೋದ್ರಿಂದ ಇದನ್ನು ನಾವು ಸಾಂಬಾರು ಕಡುಬು ಅಂತ ಹೇಳ್ತೀವಿ. ಈ ಸಾಂಬಾರನ್ನು ಅನ್ನದ ಜೊತೆಗೂ ಊಟ ಮಾಡ್ಕೋಬೋದು. ಈ ಥರ ಗಟ್ಟಿಯಾಗಿ ಮಾಡಿಕೊಂಡು ಒಂದು ಹತ್ತು ಹದಿನೈದು ನಿಮಿಷ ಅಥವಾ ಒಂದು ಅರ್ಧ ಗಂಟೆ ಆದ್ರೂ ಪರವಾಗಿಲ್ಲ, ಸ್ವಲ್ಪ ಹೊತ್ತು ಒಂದು ಬ ಡಬ್ಬೆಯಲ್ಲಿ ಹಾಕ್ಬಿಟ್ಟು ಮುಚ್ಚಿಟ್ಟಿರ್ತೀನಿ. ಇವಾಗ ಸಾಂಬಾರು ಮಾಡಲು ಫಸ್ಟು ತೊಗರಿಬೇಳೆಯನ್ನು ಕುಕ್ಕರಲ್ಲಿ ಒಂದು ತೊಗರಿಬೇಳೆ ಇದ್ದರೆ ಎರಡು ಅಥವಾ ಎರಡೂವರೆ ನೀರು ಹಾಕ್ಬಿಟ್ಟು ಒಂದು ಮೂರು ವಿಸಿಲ್ ಹೊಡ್ಸ್ಕೋಬೇಕು. ಅದಕ್ಕೆ ಬೇಕಾಗಿರೋ ಒಗ್ಗರಣೆ ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ, ಟಮಟೆಹಣ್ಣು. ಸಾಸಿವೆ ಜೀರಿಗೆ ಎಲ್ಲ ಚಟ್ ಚಟ್ ಅಂದಮೇಲೆ ಈರುಳ್ಳಿ ಹಾಕಬೇಕು. ಅದು ಬೇಗ ಬೇಯಬೇಕು ಅಂದರೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕಿಬಿಟ್ಟು ಕಲಸಿ ಮುಚ್ಚಿಡಬೇಕು. ಒಂದು ಎರಡೆರಡು ನಿಮಿಷಕ್ಕೂ ಕಲಿಸ್ತಾ ಇದ್ರೆಗಿನ ಅದು ಬೇಗ ಬೇಯುತ್ತೆ. ಇವಾಗ ಅದು ಸ್ವಲ್ಪ ಬೆಂದಿದೆ, ಟಮಟೆಹಣ್ಣು ಹಾಕ್ತಾಯಿದ್ದೀನಿ, ಅದು ಚೆನ್ನಾಗಿ ಬೇಯಬೇಕು. ಈ ಮಾವಿನಕಾಯಿ ಸೀಸನ್ ಇರೋದ್ರಿಂದ ಹುಂಚೆಹಣ್ಣಿನ ರಸ ಅವಶ್ಯಕತೆ ಇಲ್ಲ ಅಂತೇಳ್ಬಿಟ್ಟು ಮಾವಿನಕಾಯಿನ ನಾನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನೇ ಹುಳಿಗೆ ಬಳಸ್ಕೊತಾ ಇದ್ದೀನಿ. ಅದು ಬೇಡ ಅಂದವರು ಹುಂಚೆಹಣ್ಣು ಹುಳಿನ ಸ್ವಲ್ಪ ನೆನೆಸಿಟ್ಕೋಬೇಕು. ಇದಕ್ಕೆ ಉಪ್ಪು, ಖಾರ, ಸಾಂಬಾರು ಪುಡಿ, ನಾನು M T R sambar powder ತೊಗೊಂಡಿದ್ದೀನಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ಬೆಲ್ಲ ಒಂಚೂರು ಹಾಕಬೇಕು, ಮತ್ತು ಸ್ವೀಟ್ ಆಗೋ ಥರ ಹಾಕಬೇಡಿ. ಸ್ವಲ್ಪ ಕೊತ್ತಂಬರಿ ಇದ್ರೂ ಹಾಕ್ಕೋಬೋದು. ಇದು ಮಾವಿನಕಾಯಿ ನಾನು ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹುಳಿಗೆ ಇದನ್ನೇ ಬಳಸ್ತಾ ಇದ್ದೀನಿ. ಇದು ಎಲ್ಲ ಒಂದೆರಡು ನಿಮಿಷ ಚೆನ್ನಾಗಿ ಬೇಯಬೇಕು. ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ಒಂದು ಸ್ವಲ್ಪ ನೀರನ್ನೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕುಕ್ಕರಲ್ಲಿ ನಾನು ತೊಗರಿಬೇಳೆ ಬೇಯಿಸ್ಕೊಂಡಿದ್ದೀನಿ. ಇದನ್ನು ಸಣ್ಣಾಗಿ ದಟ್ಸ್ಕೋಬೇಕು. ಸ್ಪೂನ್ ಸಹಾಯದಿಂದಾದರೂ ದಟ್ಸ್ಕೋಬೋದು, ಇಲ್ಲ ಅಂತಂದರೆ ಒಂಚೂರು ಆರಲು ಬಿಡಬೇಕು. ಆರಿದ ನಂತರ ಮಿಕ್ಸಿಯಲ್ಲಿ ಹಾಕ್ಕೊಂಡು ಸಣ್ಣಗೆ ನುಣ್ಣಗೆ ಆಗೋ ಥರ ಮಿಕ್ಸಿಯಲ್ಲಿ ಹೂರ್ಣನ ಮಾಡ್ಕೋಬೇಕು. ಇವಾಗ ಎಲ್ಲದನ್ನೇ ಆ್ಯಡ್ ಮಾಡಿಬಿಟ್ಟು ಇದಕ್ಕೆ ಸರಿ ಹೋಗೋಷ್ಟು ಒಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೇಕು. ನಿಮಗೆ ಗಟ್ಟಿ ಎಷ್ಟು ಬೇಕು ಸಾಂಬಾರು ಆ ಥರ. ಬಟ್ ಆ್ಯಕ್ಚುಲಿ ಸಾಂಬಾರು ಕಡುಬಿಗೆ ಬಂದುಬಿಟ್ಟು ನೀರಾಗಿರಬೇಕು. ಫಸ್ಟು ಸಾಂಬಾರು ನಮ್ಗೆ ಹೆಂಗೆ ಬೇಕೋ ಮಾಮೂಲಾಗಿ ಆ ಥರ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ತೆಕ್ಕೊಂಬಿಡಬೇಕು. ಅರ್ಧಕ್ಕೆ ಮಾತ್ರ ಮಾಡ್ಕೊತಾ ಇದ್ದೀನಿ. ಎರಡು ಟೈಪ್ ಮಾಡ್ತೀವಿ ಇದನ್ನು ಕಡುಬು. ಫಸ್ಟ್ ಯಾವ ಥರ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಆಲ್ರೆಡಿ ಗೋಧಿ ಹಿಟ್ಟು ನಾವು ಕಲಸಿ ರೆಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಚೆನ್ನಾಗಿ ಒಂದು ಸರಿ ನಾದ್ಕೋಬೇಕು. ಮಾಮೂಲು ಚಪಾತಿ ಯಾವ ಥರ ಆದರೆ ಮಾಡ್ತೀವಿ ಆ ಥರ ಇದು ದೊಡ್ಡ ಚಪಾತಿ ಮಾಡಬೇಕು, ತಿಕ್ಕೋಬೇಕು. ಎಣ್ಣೆ ಹಚ್ಬಿಟ್ಟು ತಿಕ್ಕಬೇಕು.
ಸಾಂಬಾರಲ್ಲಿ ಕುದಿಯಲು ಬಿಟ್ಟಿರಬೇಕು. ಅದು ಕುದಿಯೋದ್ರೊಳಗೆ ಇದನ್ನು ರೆಡಿ ಮಾಡ್ಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಹಚ್ಕೋಬೇಕು. ಎರಡೂ ಸೈಡ್ ಹಚ್ಕೊಂಡ್ರೆ, ಇಲ್ಲಾಂದರೆ ಕೆಳಗೆ ಅಂಟ್ಕೊಂಡ್ಬಿಡುತ್ತೆ. ಇದು ಬೇಗ ಈಸಿಯಾಗಿ ಮಾಡೋಕ್ಕೆ ಈ ಥರ ಒಂದು ಟಿಪ್ಸ್ ಇದೆ. ಮಾಮೂಲಾಗಿ ಕಡುಬು ಅಂತಂದರೆ ಶೇಪ್ ಎಲ್ಲ ಯಾವ ಶೇಪ್ ಅದನ್ನು ಮಾಡ್ಕೋಬೋದು. ಅದು ಸೆಕೆಂಡ್ ಸ್ಟೆಪ್ಪಲ್ಲಿ ತೋರಿಸ್ತಾ ಇದ್ದೀನಿ. ಇದು ನಿಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟನ್ನು ಕಟ್ ಮಾಡ್ಕೋಬೇಕು. ಇದು ಬೇಗ ಆಗುವಂಥ ಮೆಥಡ್. ಸಾಂಬಾರು ಚೆನ್ನಾಗಿ ಕುದ್ದಿದೆ. ಇವಾಗ ಇಷ್ಟು ಮಾಮೂಲು ಸಾಂಬಾರು ಎಷ್ಟು ನಮಗೆ ಗಟ್ಟಿ ಇರಬೇಕು ಆ ಥರ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಒಂಚೂರು ಸಾಂಬಾರು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ ನಾನು. ಇದು ಸಾಂಬಾರು ರೆಡಿ ಆಗಿದೆ. ಇವಾಗ ಸ್ವಲ್ಪ ಸಾಂಬಾರು ತೆಗೆದು ಮತ್ತೆ ಒಂಚೂರು ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ಸಾಂಬಾರು ಕಡುಬು ಕುದೀತಾ ಕುದೀತಾ ಗಟ್ಟಿ ಆಗುತ್ತೆ. ಸೊ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೇಕು. ನೀರು ಆ್ಯಡ್ ಮಾಡ್ಕೊಂಡ್ರೆ ಉಪ್ಪು ಖಾರ ಕಮ್ಮಿ ಆಗುತ್ತೆ ಅನ್ನೋ ಡೌಟ್ ಬರ್ಬೋದು. ಬಟ್ ನಾವು ಅವಲೇ ಹಿಟ್ಟಲ್ಲಿ ಉಪ್ಪು ಖಾರ ಹಾಕಿರೋದ್ರಿಂದ ಅದು ಬ್ಯಾಲೆನ್ಸ್ ಆಗುತ್ತೆ. ಇದು ಮತ್ತೆ ಕುದಿಯಲು ಬಿಟ್ಟಿರಬೇಕು. ಚೆನ್ನಾಗಿ ಕುದೀತಾ ಇರಬೇಕು, ಬಬಲ್ ಬಬಲ್ ಬರ್ತಾ ಇರಬೇಕು. ಆಗ ಮಾತ್ರ ನಾವು ಈ ಥರ ಕಡುಬುಗಳನ್ನ ಆ್ಯಡ್ ಮಾಡಬೇಕು. ಕುದಿ ನಿಂತ ತಕ್ಷಣವೇ ಸ್ಟಾಪ್ ಮಾಡ್ಕೊಂಬಿಡಬೇಕು. ಎಲ್ಲೆಲ್ಲಿ ಕುದಿ ಇರುತ್ತೆ ಆ ಥರ ಅಲ್ಲೆಲ್ಲ ಆ್ಯಡ್ ಮಾಡ್ಕೋತಾ ಹೋಗಬೇಕು. ಫುಲ್ ಯಾವುದೇ ಕಾರಣಕ್ಕೂ ಮುಚ್ಚಬೇಡಿ, ಅರ್ಧ ಮುಚ್ಚಬೇಕು. ಇವಾಗ ಒಂದು ಸಲ ಕಲಿಸ್ಕೊಳ್ಳೋಣ. ಕೆಳಗ ಮೇಲೆ ಎಲ್ಲ ಒಂದೇ ರೀತಿ ಈಕ್ವಲ್ ಆಗಿ ಬೇಯುತ್ತೆ. ಎಲ್ಲ ಹಾಕಿದ ಮೇಲೆ ಸುಮಾರು ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಲು ಬಿಡಬೇಕು. ಇವಾಗ ಎರಡನೇ ಮೆಥಡು, ಮಾಮೂಲಾಗಿ ನಾವು ಸಾಂಬಾರು ಕಡುಬು ಅಂದರೆ ಈ ಶೇಪಲ್ಲೇ ಮಾಡ್ಕೊಂಡು ಇರೋದು. ಆ ಥರ ಅರ್ಜೆಂಟ್ ಇದ್ದಾಗೆ ಆ ಥರನೂ ಮಾಡ್ತೀವಿ. ಅದು ಒಂದು ಸ್ವಲ್ಪ ಟೇಸ್ಟ್ ಬೇರೆ ಕೊಡುತ್ತೆ, ಇದು ಒಂದು ಟೇಸ್ಟ್ ಬೇರೆ ಕೊಡುತ್ತೆ. ಇದರಲ್ಲೂ ಎರಡು ಟೈಪ್ ಇದೆ. ದೊಡ್ಡ ದೊಡ್ಡ ಕಡುಬು ಮಾಡ್ತೀವಿ, ಚಿಕ್ಕ ಚಿಕ್ಕದು ಮಾಡ್ತೀವಿ. ಯಾವ ಥರ ಆದರೂ ಮಾಡ್ಕೋಬೋದು. ದೊಡ್ಡ ಸೈಜ್ ಮಾಡ್ಕೊಂಡಿದ್ದಂದರೆ ಜಾಸ್ತಿ ಕುದಿಸ್ಬೇಕು, ಚಿಕ್ಕ ಸೈಜ್ ಮಾಡ್ಕೊಂಡ್ರೆ ಒಂಚೂರು ಕಮ್ಮಿ ಕುದಿಸ್ಕೋಬೇಕು ಅಷ್ಟೆ. ಈ ಥರ ಶೇಪೆಲ್ಲ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ಈ ಥರ ಬೇಕು ಅಂದರೆ ಬೇಗನೆ ಮಾಡಿಟ್ಕೊಂಡಿದ್ರೆ ಈ ಥರನೂ ಮಾಡ್ಕೋಬೋದು. ಇಲ್ಲ ನಮಗೆ ಟೈಮ್ ಇಲ್ಲ ಅಂತ ಹೇಳಿದಾಗ ಆ ಥರ ದೊಡ್ಡ ಚಪಾತಿ ಥರ ಮಾಡಿಕೊಂಡು ಕಟ್ ಮಾಡಿಕೊಂಡು ಆ ಥರನೂ ಮಾಡ್ಕೋಬೋದು. ಎಣ್ಣೆ ಹಚ್ಬಿಟ್ಟೆ ಮಾಡಬೇಕು. ಕೈಗೆ ಎಣ್ಣೆ ಹಚ್ಕೊಂಡು ಎಣ್ಣೆ ಹಚ್ಕೊಂಡು ಚಿಕ್ಕ ಚಿಕ್ಕ ಶೇಪ್ಗಳನ್ನ ಈ ಥರ ಮಾಡ್ಕೋಬೇಕು.
ಇವಾಗ ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ ಸಾಂಬಾರಲ್ಲಿ ಕಡುಬೆಲ್ಲ ಹಾಕಿಬಿಟ್ಟು. ಇವಾಗ ಇದು ಚೆನ್ನಾಗೇ ಬೆಂದಿದೆ. ಒಂದೆರಡು ನಿಮಿಷ ಮತ್ತೆ ಬೇಯಿಸಲು ಬಿಟ್ಟೆ. ಸಾಂಬಾರು ಸ್ಟಾರ್ಟಿಂಗ್ ಸ್ವಲ್ಪ ನೀರು ಅನಿಸುತ್ತೆ, ಬಟ್ ಕುದೀತಾ ಕುದೀತಾ ಅದು ಗಟ್ಟಿಯಾಗುತ್ತೆ. ನಮಗೆ ಯಾವಾಗಾದರೂ ಇನ್ನೊಂದು ಸ್ವಲ್ಪ ಇತ್ತು ಗಟ್ಟಿಯಾಗಿತ್ತು ಅಂದರೆ ಒಂಚೂರು ನೀರು ಬಿಸಿ ಮಾಡ್ಕೊಂಡು ಅದರಲ್ಲಿ ಆ್ಯಡ್ ಮಾಡಿಕೊಂಡ್ರೆ ಮತ್ತೆ ನಮಗೆ ಅದು ಸರಿಯಾಗುತ್ತೆ. ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು, ಆಗಾಗ ಕಲಿಸ್ತಾ ಇರಬೇಕು. ಅರ್ಧಂಬರ್ಧ ಬೆಂದಿದ್ರೆಗಿನ ಹೊಟ್ಟೆ ನೋವು ಬರೋ ಚಾನ್ಸಸ್ ಇರುತ್ತೆ, ಇಟ್ಟಿಟ್ಟು ತಿಂದಂಗೆ ಅನಿಸುತ್ತೆ. ಇವಾಗ ಇದು ಒನ್ ಟೈಪ್ ಸಾಂಬಾರು ಕಡುಬು ರೆಡಿಯಾಗಿದೆ. ಸಾಂಬಾರು ಸ್ವಲ್ಪ ತೆಕ್ಕೊಂಡು ಇಟ್ಕೊಂಡಿರ್ತೀನಿ, ಯಾವಾಗಾದ್ರೂ ಗಟ್ಟಿ ಅನ್ನಿಸ್ತಂದರೆ ಅದ್ರ ಸಾಂಬಾರು ಆ್ಯಡ್ ಮಾಡ್ಕೊಂಡಾದರೂ ತಿನ್ಬೋದು. ಇವಾಗ ಎರಡನೇ ಟಿಪ್ ಮೆಥಡಲ್ಲಿ ಈ ಶೇಪ್ದು ಸೇಮ್ ಪ್ರಾಸೆಸ್ಸು. ಸಾಂಬಾರು ಸ್ವಲ್ಪ ತೆಕ್ಕೊಂಡಿರ್ತೀನಲ್ವ, ಅದನ್ನು ಮತ್ತೆ ಕುದಿಸಲಿಟ್ಬಿಟ್ಟು ಒಂಚೂರು ನೀರು ಆ್ಯಡ್ ಮಾಡಿಕೊಂಡು ಕುದಿಯೋ ಟೈಮಲ್ಲಿ ಇದನ್ನು ಆ್ಯಡ್ ಮಾಡ್ತಾ ಹೋಗ್ತೇನೆ. ಇದು ಅಷ್ಟೇ ಒಂದು ಹತ್ತು ನಿಮಿಷ ಹಂಗೆ ಬೇಯಿಸಬೇಕು, ಚೆನ್ನಾಗಿ ಕುದಿಬೇಕು. ಆಗಾಗ ಒಂದು ಸ್ವಲ್ಪ ಕಲಿಸ್ತಾ ಇರಬೇಕು. ಇದು ಶೇಪ್ ನೋಡೋಕ್ಕೆ ಒಂಥರ ಚೆನ್ನಾಗಿ ಅನಿಸುತ್ತೆ. ಇದು ಬರ್ತಾ ಬರ್ತಾ ಗಟ್ಟಿ ಆಗೋದೇ ಮೇನ್ ಇದ್ರದ್ದು ಕಾನ್ಸೆಪ್ಟ್ ಇರೋದು. ಸೊ ಹಾಗಾಗಿ ಸ್ವಲ್ಪ ಸಾಂಬಾರನ್ನ ಎತ್ತಿಟ್ಕೊಂಡಿರ್ತೀವಿ. ಗಟ್ಟಿ ಆಯಿತು ಅಂದರೆ ಅದನ್ನು ಬಿಸಿ ಮಾಡಿಕೊಂಡು ಆ್ಯಡ್ ಮಾಡ್ಕೊತೀವಿ. ಉಪ್ಪು ಖಾರ ಎಲ್ಲ ನಮಗೆ ಓಕೆ ಸ್ವಲ್ಪ ನಡೆಯುತ್ತೆ ಅಂದರೆ ಒಂಚೂರು ಬಿಸಿನೀರು ಆ್ಯಡ್ ಮಾಡಿಕೊಂಡು ತಿನ್ಬೋದು. ಇವಾಗ ಸಾಂಬಾರು ಕಡುಬು ರೆಡಿಯಾಗಿದೆ. ಸೂಪ್ ನೂಡಲ್ಸು ಆ ಥರ ಹೇಗಿರುತ್ತೆ ಅದೇ ಥರ ಇದನ್ನು ಸಾಂಬಾರು ಕಡುಬು. ಆ ಕಡೆ ಲಿಕ್ವಿಡ್ ಥರನೂ ಇರುತ್ತೆ, ಗಟ್ಟಿಯಾಗೂ ಇರುತ್ತೆ. ಸಾಂಬಾರು ಕಡುಬು ರೆಡಿಯಾಗಿದೆ.